ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಟಿ ಬೈರೆಡ್ಡಿ ನೇಮಕ ಮಾಡಲಾಗಿದೆ. ಪ್ರದೀಪ್ ಕುಮಾರ್ ಘೋಷಣೆ. ಅಜಿತ್ ಪವಾರ್ ನೇತೃತ್ವದ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷವನ್ನು ರಾಜ್ಯದಲ್ಲಿ ಬಲಿಷ್ಠವಾಗಿ ಕಟ್ಟಲು ರಾಜ್ಯದ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳನ್ನು ನೇಮಕ ಮಾಡುತ್ತಿದ್ದು, ಕೋಲಾರ ಜಿಲ್ಲಾಧ್ಯಕ್ಷರಾಗಿ ಟಿ ಬೈರೆಡ್ಡಿ ಅವರನ್ನ ನೇಮಕ ಮಾಡಲಾಗಿದೆ ಅಂತ ಪಕ್ಷದ ರಾಜ್ಯಾಧ್ಯಕ್ಷ ಪ್ರದೀಪ್ ಕುಮಾರ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ತಾವು ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡ ಮೇಲೆ ಪ್ರತಿ ಜಿಲ್ಲೆಯಲ್ಲೂ ಪ್ರವಾಸ ಮಾಡಿ ಉತ್ತಮ ಹಾಗೂ ಸಂಘಟನೆ ಸಾಮರ್ಥ್ಯ ಇರುವ ವ್ಯಕ್ತಿಗಳನ್ನ ಜಿಲ್ಲಾಧ್ಯಕ್ಷರುಗಳನ್ನಾಗಿ ನೇಮಕ ಮಾಡುವ ಮೂಲಕ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಚಾಲನೆ ನೀಡಿರುವುದಾಗಿ ಹೇಳಿದರು. ರಾಜ್ಯದ ಮೂಡಲ ಬಾಗಿಲಿನಿಂದ ಪ್ರಾರಂಭ ಮಾಡಿರುವ ಪಕ್ಷ ಸಂಘಟನೆ ಇನ್ನು ಮುಂದೆ ಬಲಿಷ್ಠವಾಗಲಿದೆ ಎಂಬ ವಿಶ್ವಾಸ ಇದೆಯೆಂದು, ಜೊತೆಗೆ ಪ್ರಸ್ತುತ ಎನ್ಡಿಎ ಮೈತ್ರಿ ಹೊಂದಿರುವ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ನಡೆಯುವ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಲು ಎಲ್ಲ ರೀತಿಯ ತಯಾರಿ ಮಾಡಿಕೊಳ್ಳಲಿದೆ ಅಂತ ಹೇಳಿದರು. ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಆದ ಬೈರೆಡ್ಡಿ ಮಾತನಾಡಿ, ಪಕ್ಷದ ರಾಜ್ಯಾಧ್ಯಕ್ಷರು ನನ್ನ ಮೇಲೆ ವಿಶ್ವಾಸ ಇಟ್ಟು ಜವಾಬ್ದಾರಿ ನೀಡಿರುವುದನ್ನು ಸಮರ್ಪಕವಾಗಿ ನಿಭಾಯಿಸಿ ಪಕ್ಷದ ಸಂಘಟನೆ ಮಾಡಿರೋದ್ರೊಂದಿಗೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡೋದಾಗಿ ಭರವಸೆ ನೀಡಿದರು. ತಾವು ಉಪಾಧ್ಯಾಯರಾಗಿ ಸುಮಾರು ಆರು ಲಕ್ಷ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ಸೇವೆ ಸಲ್ಲಿಸಿದ್ದು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅರಿವಿದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಮೂಲಕ ಹೋರಾಟ ರೂಪಿಸೋದಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರ್ ಚಂದ್ರಶೇಖರ್, ಪ್ರಚಾರ ಸಮಿತಿ ಅಧ್ಯಕ್ಷ ವೀರಣ್ಣ ಸಾಹುಕಾರ್, ಯುವ ಘಟಕದ ರಾಜ್ಯಾಧ್ಯಕ್ಷ ಗಜೇಂದ್ರ ರೆಡ್ಡಿ, ಎಸ್ಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಅರುಣ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಸ್ವಲ್ಪ ನೀವು ನೀವು ಇಲ್ಲಿ ಬನ್ನಿ, ನೀವು ಸರ್ ಹಾಗೆ ಇಟ್ಕೊಳ್ಳಿ ಸ್ವಲ್ಪ. ಸರ್, ನಿಮ್ಮ ಕ್ಯಾಮ್ರಾ ಸ್ವಲ್ಪ ಈ ಕಡೆ ಈ ಕಡೆ ನೋಡಿ. ಓಕೆ, ನೀವು ಹಿಡ್ಕಪ್ಪ ಈಗ ಮೇಡಮ್ ಫೋಟೋ. ಹಾಂ, ನೀನು ಹಿಡ್ಕಪ್ಪ.
ನೆಲ, ಜಲ, ಭಾಷೆ ಎಲ್ಲದರ ವಿರುದ್ಧ ಹೋರಾಟಗಳು ಮಾಡಿಕೊಂಡು ಕೊನೆಗೆ ನಾನು ಒಂದು ರಾಜ್ಯದಲ್ಲಿ ರಾಜ್ಯ ಅಭಿವೃದ್ಧಿಗೋಸ್ಕರ ನಾನು ಒಂದು ಪಕ್ಷ ಸೇರ್ಪಡೆ ಆಗಬೇಕು ಅಂತ ಹೇಳಿ ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷವನ್ನ, ಬಹಳಷ್ಟು ಪಕ್ಷಗಳಿದೆ, ಬಟ್ ನನಗೆ ಸ್ವಯಂ ಪ್ರೇರಿತವಾಗಿ ನನಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶರದ್ ಪವಾರ್ ಅವರು ಆಗಿನ ಕಾಲದಲ್ಲಿ, ಅಂದ್ರೆ ಈಗ ಎರಡು ಮೂರು ವರ್ಷಗಳ ಹಿಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶರದ್ ಪವಾರ್ ಅವರ ಒಂದು ಹಾದಿ ಬಹಳಷ್ಟು ತುಂಬಾ ಚೆನ್ನಾಗಿರ್ತಕ್ಕಂಥ ಹಾದಿ ಅಂತ ತಿಳಿದು ನಾನು ರಾಷ್ಟ್ರೀಯ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಪಾದಾರ್ಪಣೆ ಮಾಡಿದೆ.
ವಿರುದ್ಧ ಅಲ್ಲ ಪರ.
ತದನಂತರ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಪಾದಾರ್ಪಣೆ ಮಾಡಿದ್ದು.
ಎತ್ತಿದೆ ಸರ್.
ಎಲ್ಲರೂ ನೋಡಿ ಸಾರ್, ನೀವು ಒಬ್ಬರೇ ಆಗಿ ಪಕ್ಷೇತರರಾಗಿ ಕೆಲಸ ಮಾಡಿದರೆ ನಿಮ್ಗೆ ಯಾವುದೇ ಒಂದು ಸಹಕಾರ ಕಡಿಮೆ ಆಗುತ್ತೆ. ಆದ್ದರಿಂದ ಯಾವುದಾದ್ರೂ ಒಂದು ಪಕ್ಷ ಮತ್ತು ಚಿಹ್ನೆ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಏನಾದರೂ ನೀವು ಏನಾದರೂ ಮಾಡಬೇಕಾದ್ರೆ ಪಕ್ಷ ಚಿಹ್ನೆ ಸಹಾಯ ಮಾಡುತ್ತೆ. ಮತ್ತು ಪಕ್ಷದಲ್ಲಿರುವ ಕಾರ್ಯಕರ್ತರು, ಪಕ್ಷದಲ್ಲಿರುವ ಹಿರಿಯರು ಮತ್ತು ಪದಾಧಿಕಾರಿಗಳು ಎಲ್ಲ ನಿಮಗೆ ಸಪೋರ್ಟ್ ಆಗಿರುತ್ತೆ ಅಂತ ಎಲ್ಲರೂ ನಮ್ಮ ಸ್ನೇಹಿತರು ಹೇಳಿದಾಗ ನಾನು ನಮ್ಮ ಸ್ನೇಹಿತರಿಗೆ ಹೇಳಿದೆ, ಯಾವುದಾದ್ರೂ ಒಂದು ಒಳ್ಳೆಯ ಪಕ್ಷ, ಒಳ್ಳೆಯ ಸಿದ್ಧಾಂತಗಳಿರುವುದು, ಎಲ್ಲ ಧರ್ಮಗಳಿಗೂ ಅನ್ವಯ ಆಗುವುದು, ಮತ್ತು ಸರ್ವೋಜನ ಸುಖೀ ಭವಂತು ಅಂತ ಬರಬೇಕು. ಈ ಪಕ್ಷ ಆ ಕ್ಯಾಸ್ಟು, ಈ ಪಕ್ಷ ಈ ಕ್ಯಾಸ್ಟು ಅನ್ನೋದು ಬರಬಾರ್ದು. ಯಾಕಂದರೆ ನಾನು ಆರು ಲಕ್ಷ ಮಕ್ಕಳಿಗೆ ಪಾಠ ಮಾಡಿರುವಾಗ ಟೀಚರು, ನನಗೆ ಜಾತಿ ಧರ್ಮ ಅನ್ನೋದು ಬರಬಾರ್ದು ಅಂತ ಹೇಳಿ ಎಲ್ಲ ವಿಚಾರಣೆ ಮಾಡಿದಾಗ ನನಗೆ ಎನ್ ಸಿ ಪಿ ಅಂದರೆ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ.
ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ. ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯ ನೂತನ ರಾಜ್ಯಾಧ್ಯಕ್ಷನಾಗಿ ಆಯ್ಕೆಯಾಗಿ ಸುಮಾರು ಎರಡು ತಿಂಗಳ ಕಾಲ ಆಯಿತು, ಎರಡು ಮೂರು ತಿಂಗಳ ಕಾಲ ಆಯಿತು. ಈಗ ನಾನು ಕೋಲಾರ ಜಿಲ್ಲಾ ಜಿಲ್ಲೆಗೆ ಬಂದಿರತಕ್ಕಂಥ ವಿಚಾರ ಏನಂದರೆ, ನಾ ನೂತನವಾಗಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿ ಮಾಡಿದ್ದೀರಿ. ನಮ್ಮ ಬೈರೇಗೌಡರು ಬೈರೇ ಬೈರೆಡ್ಡಿ ಅಂತ ಆಯ್ಕೆ ಮಾಡಿದ್ದೀರಿ.
ಬೈರೆಡ್ಡಿ ಬೈರೆಡ್ಡಿ
ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಧ್ಯಕ್ಷಗಳನ್ನ ಆಯ್ಕೆ ಮಾಡುವುದರ ಮುಖಾಂತರ ನಮ್ಮ ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯನ್ನು ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಬಲಿಷ್ಠವಾಗಿ ಮಾಡಬೇಕು ಅನ್ನೋದು ನನ್ನ ಗುರಿ.
ಬಲ
ಹಾಗೆಯೇ ರಾಜ್ಯಕ್ಕೆ ಏನಾದರೂ ಒಂದು ಕೊಡುಗೆ ಕೊಡುವುದು ನಮ್ಮ ಪಕ್ಷದ ಸಿದ್ಧಾಂತ ಅಂತ ತಿಳ್ಕೊಂಡು ನಾವು ಈ ರಾಷ್ಟ್ರವಾದಿ ಕಾಂಗ್ರೆಸ್ನ ನೂತನ ಜಿಲ್ಲಾಧ್ಯಕ್ಷರಾಗಿ ಬೈರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿ, ಅದು ಕರ್ನಾಟಕಕ್ಕೆ ದೇವಮೂಲೆ ಆಗಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಂದು ಪ್ರಥಮ ಬಾರಿಗೆ ನಾವು ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಕೋಲಾರ.
ಇದು ಬಹಳ ಸಂತೋಷಕರ ಸುದ್ದಿ ನನಗೂ ಕೂಡ, ನಮ್ಮ ರಾಷ್ಟ್ರವಾದಿ ಕುಟುಂಬಕ್ಕೂ ಕೂಡ.
ಸಂತೋಷ್.
ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಒಂದು ಪಕ್ಷಕ್ಕೋಸ್ಕರ, ಜನರಿಗೋಸ್ಕರ, ಈ ತಾಲ್ಲೂಕು ಮತ್ತು ಜಿಲ್ಲೆಗೋಸ್ಕರ ನಾನು ಎಲ್ಲ ರೀತಿಯಿಂದ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲೆ ಹಂತದವರೆಗೂ ನಾನು ಶ್ರಮವಹಿಸಿ ಪಕ್ಷ ಪಕ್ಷದ ನಿಷ್ಠೆಯಾಗಿ ನಿಷ್ಠೆಯಿಂದ ನಾನು ಕೆಲಸ ಮಾಡಿ ಎಲ್ಲರಿಗೂ ನ್ಯಾಯ ಸಿಗುವ ರೀತಿಯಲ್ಲಿ ಕೆಲಸ ಮಾಡುತ್ತೇನೆ. ಯಾವುದೇ ನನ್ನ ನನ್ನ ವಿಚಾರದಲ್ಲಿ ಯಾವುದೇ ಭೇದ ಭಾವ ಆಗಲಿ, ಯಾವುದೇ ಜಾತಿ ಧರ್ಮಗಳ ಭಿನ್ನ ಆಗಲಿ ನನ್ನದ್ರಲ್ಲಿ ಇರೋದಿಲ್ಲ. ಯಾಕೆಂತಂದರೆ ಇದುವರೆಗೂ ನಾನು ಆರು ಲಕ್ಷ ಮಕ್ಕಳಿಗೆ ಪಾಠ ಮಾಡಿರೋದ್ರಿಂದ ಇದುವರೆಗೂ ನಾನು ಯಾರನ್ನೂ ಯಾವ ಕ್ಯಾಸ್ಟ್ ಅಂತ ಕೇಳಿಲ್ಲ. ನಾನು ಎಲ್ಲ ನಮ್ಮ ಮಕ್ಕಳನ್ನು ಸ್ನೇಹಿತರಾಗಿ ಪರಿಗಣಿಸಿ ನಾನು ಕೆಲಸ ಮಾಡಿದ್ದೇನೆ.
ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ
ಆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿಭಾಗದ ರಾಜ್ಯಾಧ್ಯಕ್ಷರಿದ್ದೇನೆ. ಸುಮಾರು ಆ, ಹನ್ನೆರಡು ಹದಿಮೂರು ವರ್ಷ ವರ್ಷಗಳ ಸುದೀರ್ಘ ದಲಿತ ಪರ ಸಂಘಟನೆಗಳ ಹೋರಾಟಗಳು ಮತ್ತು ಹಲವು ರಾಜಕೀಯ ಪಕ್ಷಗಳ ಆ, ಕೆಲಸಗಳು ಮತ್ತು ಅವೆಲ್ಲ ಸಿದ್ಧಾಂತಗಳನ್ನು ಬದಿಗಿಟ್ಟು, ಆ ಪಕ್ಷಗಳ ನಿಯಮ ನಿಬಂಧನೆಗಳನ್ನು ಬದಿಗಿಟ್ಟು, ಅಲ್ಲಿ ಶೋಷಿತರ ಮೇಲೆ ಆಗ್ತಾ ಇರುವಂತಹ ಒಂದು ಆ, ಏನು ಕ್ರಮಗಳೇನಿದಾವೆ, ಆ ಕ್ರಮಗಳ ವಿರುದ್ಧವಾಗಿ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕಳೆದ ಎರಡು ವರ್ಷಗಳಿಂದ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಶೋಷಿತ ಸಮುದಾಯಕ್ಕೆ ಮತ್ತು ಅನ್ಯಾಯಕ್ಕೆ ಒಳಗಾಗಿರುವಂತಹವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ.